ಆಕಸ್ಮಿಕವಾಗಿ ಯಾವುದೋ ಹಾದಿ ತಪ್ಪಿ ಮನೆ ಬಿಟ್ಟು ಓಡೋಗಿಯೋ, ನಾನು ಎಲ್ಲೋ ಕೆಲಸದಲ್ಲಿದ್ದೇನೆ ಅಂತ ಹೇಳಿ ಸುಳ್ಳು ಹೇಳಿ ಈ ಕೆಲಸಕ್ಕೆ, ಈ ದೇಶದ್ರೋಹಿ ಕೆಲಸಕ್ಕೆ, ಈ ಭಯೋತ್ಪಾದಕ ಚಟುವಟಿಕೆಗೆ ಬಂದು ಸೇರಿದವರಲ್ಲ. ಅವನು ಧರ್ಮವನ್ನ ಕೇಳಿದ್ನಂತೆ, ಅವರನ್ನ ವಿವಸ್ತ್ರಗೊಳಿಸ್ತಾನೆ, ಅವನು ಹಿಂದೂ ಅಂತ ಅವನು ಕನ್ಫರ್ಮ್ ಮಾಡ್ಕೊಳ್ತಾನೆ, ಕಲ್ಮಾ ಓದ್ಲಿಕ್ಕೆ ಹೇಳ್ತಾನೆ. ಇದೆಲ್ಲ ಪ್ರಕರಣ ಆದಮೇಲೆ ಅವನ ಹಣೆಗೆ ನೇರವಾಗಿ ಪಾಯಿಂಟ್ ಬ್ಲ್ಯಾಂಕ್ ಗನ್ನಲ್ಲಿ ಅವನು ಹೊಡೆತಾನೆ. ಆ ಹೊಡೆದ ಪೆಟ್ಟಿಗೆ ಆ ತಲೆ ಒಡೆದು ಅವರ ಮಿದುಳಿನ ಚೂರುಗಳೆಲ್ಲ ಆ ಹೆಂಡತಿಯ ಮುಖಕ್ಕೆ ಮೆತ್ಕೊಂಡುವಂತೆ. ಅದ್ಭುತವಾದಂಥ ಜಗತ್ತಿನ ಶ್ರೇಷ್ಠ ವೆಪನ್ಸ್ಗಳನ್ನು ಬೇಕಾ ನೀವು ಪಾಕಿಸ್ತಾನದವ್ರಿಗೆ ಕೊಡಿ, ಅವರು ನಮ್ಮೂರಿನ ಪೆಟ್ಲಂಡೆ ಹಾಗೇನೆ ಹೊಡೆಯುವುದು. ಅದು F-16 ಇರ್ಬೋದು, ನಿಮ್ಮ ಚೈನಾದ ಅದ್ಭುತವಾದಂಥ ಶಸ್ತ್ರಾಸ್ತ್ರಗಳಿರ್ಬೋದು, ಅಥವಾ ಟರ್ಕಿಯ ಡ್ರೋನ್ ಇರ್ಬೋದು, ಯಾವುದೇ ಇದ್ರೂ ಕೂಡ ಅವರಿಗೆ ಆಪರೇಷನ್ ಗೊತ್ತಿಲ್ಲ. ಟರ್ಕಿಯನ್ನ ಸಂಪೂರ್ಣವಾಗಿ ಭಾರತದಲ್ಲಿ ಬ್ಯಾನ್ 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 ಮಾಡಲಾಗಿದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಇವತ್ತಿನ ಒಂದು ಲೇಟೆಸ್ಟ್ ಡೆವಲಪ್ಮೆಂಟನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು ಅಂತ ನಾನಿಲ್ಲಿ ಕೂತಿದ್ದೇನೆ. ಇಲ್ಲಿವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ದೇಶದ ಒಂದು ಆತ್ಯಂತಿಕ ಕ್ಷಣ, ದೇಶ ಇವತ್ತು ನಿರಂತರವಾಗಿ ಕರಾರುವಕ್ಕಾಗಿ ಎಲ್ಲಿಯವರೆಗೆ ಅಂತಂದರೆ ಭಯೋತ್ಪಾದಕರ ನೆಲೆಗಳನ್ನು ಸಂಪೂರ್ಣವಾಗಿ ಬೇರು ಸಮೇತ ಈ ಸಾರಿ ನಾವು ಕಿತ್ತಾಕಿಯೇ ಹಾಕ್ತೇವೆ ಅನ್ನುವ ಮಟ್ಟಕ್ಕೆ ನಮ್ಮ ದೇಶದ ಸೈನ್ಯ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಬೆಳಗ್ಗೆನೇ ನಿಮಗೆ ಉಳಿದ ವಿಡಿಯೋಗಳಲ್ಲಿ ಹೇಳಿದ್ದೇನೆ, 23 ದಿನ ಕಳೆದಿದೆ ಪಹಲ್ಗಾಮಿನ ಘಟನೆಯಾಗಿ. 23 ದಿನಗಳ ನಂತರ ಪಹಲ್ಗಾಮಿನ ಘಟನೆಯಲ್ಲಿ ಆ ನಿಂತ 4 ರಕ್ತ ಪಿಪಾಸುಗಳ ಫೋಟೋವನ್ನು ನೀವು ಅಲ್ಲಲ್ಲಿ ಅಲ್ಲಲ್ಲಿ ನೋಡ್ತಾ ಇದ್ದೀರಿ. ಆ ಫೋಟೋದಲ್ಲಿ 1 2 3 4 ಆಸಿಮ್ ಶೇಖ್ ಅನ್ನುವಂಥ ಆ ರಕ್ತ ಪಿಪಾಸುವನ್ನ ಇವತ್ತು ಕೊಂದು ಕಳೆಯಲಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಪಹಲ್ಗಾಮನ್ನು ಸೇರಿ ಅದಕ್ಕೂ ಮೊದಲು ಕೂಡ ಇಂಥ ಒಂದು ಚಟುವಟಿಕೆಯಲ್ಲಿ ತೀವ್ರವಾಗಿ ತೊಡಗಿಕೊಂಡಿದ್ದ, ಮುಂದೆ ಕೆಲವು ಘಟನೆಗಳಿಗೆ, ಮುಂದೆ ಕೆಲವು ಅವರದೇ ಆದಂಥ ಭಯೋತ್ಪಾದಕ ಚಟುವಟಿಕೆಗಳಿಗೆ ಏನೇನು ಪ್ಲ್ಯಾನ್ ಮಾಡಿಕೊಂಡಿದ್ರೋ ಅಂಥ 14 ಜನರನ್ನ ಲಿಸ್ಟ್ ಔಟ್ ಮಾಡಿತ್ತು ಭಾರತೀಯ ಸೇನೆ. ಈಗ ಅದರಲ್ಲಿ 6 ಜನರು ಇವತ್ತು ರುಂಡ ಚೆಂಡಾಡಿದ್ದಾರೆ. ಇನ್ನು 6 ಜನರಲ್ಲಿ 3 ಜನ ಪಹಲ್ಗಾಮಿನ ಆ ಒಂದು ಅಮಾನುಷ ಘಟನೆಯ ನೇರ ರಾಕ್ಷಸರಿಗಾಗಿ ಹುಡುಕಾಟ ನಡೆದಿದೆ. ಅವರು ಎಲ್ಲಿದ್ದಾರೆ ಅನ್ನುವಂಥ ಸುಳಿವು ಸಿಕ್ಕಿದೆ, ಅಲ್ಲಿ ಕಾರ್ಯಾಚರಣೆ ಮುಂದುವರೆದಿದೆ.
ಇವತ್ತು ಆಸಿಮ್ ಶೇಖ್ ಸಾಯಿ, ಅದು ಎಷ್ಟು ಚಂದ ಕಾರ್ಯಾಚರಣೆ ಅಂತಂದ್ರೆ, ಆ ಇಡೀ ಕಾರ್ಯಾಚರಣೆ ಡ್ರೋನ್ ಮೂಲಕ ನಡೆದಿದೆ. ಇಡೀ ಕಾರ್ಯಾಚರಣೆಯನ್ನ ವಿಜುವಲೈಸ್ ಮಾಡಲಾಗಿದೆ. ಅವನು ಕೊನೆಗೆ ಇನ್ನೇನು ಸಾಯುವ ಕೆಲವೇ ಕ್ಷಣಗಳ ಮೊದಲು ಆಸಿಮ್ ಶೇಖ್ ತನ್ನ ಕುಟುಂಬದೊಟ್ಟಿಗೆ ವಿಡಿಯೋ ಕಾಲ್ ಮಾಡಿದ್ದನ್ನು ಕೂಡ ನಮ್ಮ ಡ್ರೋನು ಕ್ಯಾಪ್ಚರ್ ಮಾಡಿದೆ. ಅವನು ವಿಡಿಯೋ ಕಾಲ್ ಮಾಡ್ಕೊಂಡು ಅಳ್ತಾ ಇದ್ದಾನೆ. ಮನೆಯವರು ನೀನು ಸರೆಂಡರ್ ಆಗು, ಜೀವ ಉಳಿತದೆ ಅಂತ ಹೇಳ್ತಾ ಇದ್ದಾರೆ.
سُہ چھا سُہ لگیو میانہِ بایو کتٮ۪تھ چھُ سُہ میون بوے؟ ترٛٲوِو أمِس دروازٕ یَلہٕ یِکُن۔
ಅಂದ್ರೆ ಇದರ ಅರ್ಥ ಏನು? ಈ ವಿಡಿಯೋ ಸಾಕ್ಷಿ ನಮಗೆ ಏನೇನು ಹೇಳ್ತಾ ಇದೆ? ಆಕಸ್ಮಿಕವಾಗಿ ಯಾವುದೋ ಹಾದಿ ತಪ್ಪಿ ಮನೆ ಬಿಟ್ಟು ಓಡೋಗಿಯೋ, ನಾನು ಎಲ್ಲೋ ಕೆಲಸದಲ್ಲಿದ್ದೇನೆ ಅಂತ ಹೇಳಿ ಸುಳ್ಳು ಹೇಳಿ ಈ ಕೆಲಸಕ್ಕೆ, ಈ ದೇಶದ್ರೋಹಿ ಕೆಲಸಕ್ಕೆ, ಈ ಭಯೋತ್ಪಾದಕ ಚಟುವಟಿಕೆಗೆ ಬಂದು ಸೇರಿದವರಲ್ಲ. ಅವರ ಇಡೀ ಮದ್ರಸಾ ಶಿಕ್ಷಣ, ಅವರ ಇಡೀ ಒಂದು ಅಂಧತ್ವವನ್ನು ಬೆಳೆಸುವಂತ ಒಂದು ಶಿಕ್ಷಣ, ಧಾರ್ಮಿಕತೆಯ ಮತ್ತು ಕುರಾನಿನ ಹೆಸರಿನಲ್ಲಿ, ಕುರಾನಿನಲ್ಲಿ ನಿಜವಾಗಿ ಇದ್ದದ್ದು ಏನು ಮತ್ತು ಇಲ್ಲದೆ ಇದ್ದದ್ದೇನು, ಕುರಾನನ ನಿಜವಾದಂಥ ಅರ್ಥ ಏನು, ಕುರಾನು ನಿಜವಾಗಿಯೂ ಏನನ್ನು ಬೋಧಿಸ್ತದೆ ಅನ್ನೋದರ ಬಗ್ಗೆ ಅವರದೇ ಧರ್ಮದ ವಿಭಿನ್ನವಾದ ಹೇಳಿಕೆಗಳಿದೆ. ಕಾಫಿಯರನ್ನ ಕೊಲ್ಲುವುದೇ ಧರ್ಮ ಅಂತ ಒಂದು ಕಡೆ ಹೇಳ್ತಾರೆ, ಇನ್ನೊಂದು ಕಡೆ ಆ ಕೊಲ್ಲು ಅಂತ ಹೇಳಿದ್ದು ಅದು ಹಿಂದೂಗಳಿಗಲ್ಲ ಅನ್ನುವಂಥ ವ್ಯಾಖ್ಯಾನ. ಇನ್ನೊಂದು ಕಡೆ ಅವರದೇ ಮುಲ್ಲಾಗಳು ಹೇಳ್ತಾರೆ, ಬಹುದೇವತೆಗಳ ಪೂಜಿಸುವವರನ್ನ ಕಾಫೀರರು, ಅವರನ್ನು ಕೊಲ್ಲು. ಹಾಗಾದ್ರೆ ಬಹುದೇವತೆ 333 ಕೋಟಿ ಅಂತ ಹೇಳಿದವರು ಯಾರು? ಈ ಪ್ರಪಂಚದಲ್ಲಿ ಬಹುಶಃ ಹಿಂದೂ ಧರ್ಮ ಮಾತ್ರ. ಹಾಗಾಗಿ ಕ್ರಿಶ್ಚಿಯನ್ರ ಕೊಲ್ಲು ಅಂತ ಹೇಳಿದ್ದೆ, ಹಿಂದೂಗಳನ್ನೆಲ್ಲ, ಹೀಗೆ ಬೇರೆ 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 ರೀತಿಯ ವ್ಯಾಖ್ಯಾನ ನಡೀತದೆ. ಆದರೆ ಕೆಲವು ವಿಡಿಯೋಗಳಲ್ಲಿ ಅವರ ಮುಗ್ಧ ಮಕ್ಕಳನ್ನು ಮಾತಾಡಿಸಿದಾಗ, ಮುಗ್ಧ ಮಕ್ಕಳೇನಲ್ಲ, 18-20 ವರ್ಷದ ಮಕ್ಕಳನ್ನೇ ಮಾತಾಡಿಸ್ತಾ ಇದ್ದಾರೆ. ಅವ್ರು ಕೇಳಿದ್ರೆ ಬೆಳಕು ಕೊಡೋದು ಭೂಮಿಗೆ ಚಂದ್ರ ಅಂತ ಹೇಳಿದ್ದಾರೆ ನಮಗೆ ಕುರಾನ್ ಪ್ರಕಾರ. ಭೂಮಿಗಿಂತ ಚಂದ್ರನೇ ದೊಡ್ಡದಿದ್ದಾನೆ. ಇಂಥ ಅಸಂಬದ್ಧವಾದ ಅವೈಜ್ಞಾನಿಕವಾದಂಥ ತಿಳುವಳಿಕೆಗಳನ್ನ ಈ ಮದ್ರಾಸಾ ಶಿಕ್ಷಣ ತುಂಬಿ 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 ಕೊನೆಗೂ ಜೀವನ ಅಂದ್ರೆ ಏನು? ಜಿನ್ನತ್. ಅವನು ಹೇಳ್ತಾನೆ, ನಾವು ಇಲ್ಲಿ ಅವನು ಒಬ್ಬ ಹುಡುಗರ ಹತ್ರ ಮಾತಾಡುವವನು ಕೇಳ್ತಾನೆ, ನೀವು ಈ ಲೋಕದ ಯೋಚನೆ, ಈ ಲೋಕದ ಬದುಕು, ಈ ಲೋಕದ ಸಾರ್ಥಕತೆ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಸತ್ತ ನಂತರ ಜಿನ್ನತ್ತಿನ ಬಗ್ಗೆ ಯೋಚನೆ ಮಾಡ್ತೀರಲ್ಲ, ಇದ್ದು ಏನ್ ಮಾಡ್ಲಿಕ್ಕಿದೆ ಅಂತ ಕೇಳ್ತಾನೆ ಅವ. ಇದ್ದು ಏನ್ ಮಾಡ್ಲಿಕ್ಕಿದೆ? ಸತ್ತಲ್ಲಿ ಧರ್ಮಕ್ಕಾಗಿ ಸಾಯ್ತೇವೆ, ಧರ್ಮಕ್ಕಾಗಿ ಹುಟ್ಟುತ್ತೇವೆ, ಧರ್ಮಕ್ಕಾಗಿ ಸತ್ತು ಸ್ವರ್ಗಕ್ಕೆ ಹೋದಾಗ ನಮಗಲ್ಲಿ ಸಿಗುವ ಸುಖ ಅದು ಅದ್ಭುತವಾದದ್ದು. ಆ ಸುಖಕ್ಕಾಗಿ ನಾವು ಹಂಬಲಿಸಬೇಕು, ಆ ಸುಖಕ್ಕಾಗಿ ಕೆಲಸ ಮಾಡಬೇಕು ಅನ್ನುವಂಥ ಮುಟ್ಟಾಳ್ತನವನ್ನು ಮಾತಾಡ್ತಾರೆ. ಬಹುಶಃ ಆಸಿಮ್ ಶೇಖ್ ಅಂತ ಹಿನ್ನೆಲೆಯಿಂದ ಬಂದವನು, ಅವರ ಕುಟುಂಬವೇ ಪ್ರಾಯೋಜಿತಿಸಿದ್ದು, ಅವರ ಕುಟುಂಬಕ್ಕೂ ಗೊತ್ತಿರುತ್ತೆ ಇವನು ಇಂಥದ್ದೇ ಖತರ್ನಾಕ್ ಕೆಲಸಕ್ಕೆ ಹೋಗ್ತಾ ಇದ್ದಾನೆ, ಇಂಥದ್ದೇ ರಕ್ತ ಪಿಪಾಸು ಕೆಲಸಕ್ಕೆ ಹೋಗ್ತಾ ಇದ್ದಾನೆ ಅಂತ ಅವ್ರ ಕುಟುಂಬಕ್ಕೂ ಗೊತ್ತಿದೆ ಅನ್ನೋದು ಆ ವಿಡಿಯೋ ಸಾಕ್ಷಿ ನುಡಿತಾ ಇದೆ. ಹಾಗಾಗಿ pahalgam ಇನ ಘಟನೆ ನಿನ್ನೆ ಒಂದು ಮಾಧ್ಯಮದಲ್ಲಿ ಒಬ್ಬರು ಅಲ್ಲಿ ತನ್ನ ಸಿಂಧೂರವನ್ನು ಕಳ್ಕೊಂಡು ತನ್ನ ಗಂಡನಿಗೆ ಪಾಯಿಂಟ್ ಬ್ಲ್ಯಾಂಕ್ ಗನ್ನಲ್ಲಿ ಹೊಡೆದಂಥ ಸಂದರ್ಭವನ್ನು ವಿವರಿಸ್ತಾ ಇದ್ರು. ಹೇಗೆ ಅಂತಂದರೆ ಅದನ್ನು ಹೇಗೆ ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ನಾನು ಹೆಣ್ಣೆತ್ತವನು, ನಾನು ಕುಟುಂಬಿಕ, ನನಗೂ ತಂದೆ ತಾಯಿ ಸಹೋದರಿ, ಇಡೀ ಸಮಾಜದ ಮಧ್ಯೆ ನಾನು ಬದುಕದವನು. ಹೇಗೆ ಇದನ್ನು ಬಾಯಲ್ಲಿ ಹೇಳೋದು ಅಂತಲೂ ಗೊತ್ತಾಗ್ತಾ ಇಲ್ಲ. ಯಾಕೆಂತಂದರೆ ಅವನು ಧರ್ಮವನ್ನು ಕೇಳಿದ್ನಂತೆ, ಅವರನ್ನು ವಿವಸ್ತ್ರಗೊಳಿಸ್ತಾನೆ, ಅವನು ಹಿಂದೂ ಅಂತ ಅವನು ಕನ್ಫರ್ಮ್ ಮಾಡ್ಕೊಳ್ತಾನೆ, ಕಲ್ಮಾ ಓದ್ಲಿಕ್ಕೆ ಹೇಳ್ತಾನೆ. ಇದೆಲ್ಲ ಪ್ರಕರಣ ಆದಮೇಲೆ ಅವನ ಹಣೆಗೆ ನೇರವಾಗಿ ಪಾಯಿಂಟ್ ಬ್ಲ್ಯಾಂಕ್ ಗನ್ನಲ್ಲಿ ಅವನು ಹೊಡೆತಾನೆ. ಆ ಹೊಡೆದ ಪೆಟ್ಟಿಗೆ ಆ ತಲೆ ಒಡೆದು ಅವರ ಮಿದುಳಿನ ಚೂರುಗಳೆಲ್ಲ ಆ ಹೆಂಡತಿಯ ಮುಖಕ್ಕೆ ಮೆತ್ಕೊಂಡುವಂತೆ. ಇಂಥ ನರರಾಕ್ಷಸರಲ್ಲಿ ಒಬ್ಬನಾದಂಥ ಆಸಿಮ್ ಶೇಖನನ್ನ ಇವತ್ತು ಚೆಂಡಾಡಿದೆ ಸೈನ್ಯ. ಆಮೇಲೆ ಯಾರ್ಯಾರು ಟೆರರಿಸ್ಟ್ಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ, ಯಾರ್ಯಾರಿಗೆ ಆಹಾರ ಕೊಡ್ತಾ ಇದ್ದಾರೆ, ಯಾರ್ಯಾರಿಗೆ ಮಲಗಲಿಕ್ಕೆ ಉಳಿಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಅವರಿಗೆ ಯಾವ್ಯಾವ ಗೌಪ್ಯತೆಯನ್ನ ಅಲ್ಲಿ ಸಾಕಾರ ಮಾಡ್ತಾ ಇದ್ದಾರೆ, ಪ್ರತಿ ಒಬ್ಬರನ್ನ ಚೆಂಡಾಡ್ತಾ ಇದ್ದಾರೆ, ಪ್ರತಿ ಒಬ್ಬರ ಮನೆಯನ್ನ ಧ್ವಂಸ ಮಾಡ್ತಾ ಇದ್ದಾರೆ. ಈ ಸಾರಿ ಮಿಟ್ಟಿ ಮೇಲೆ ಹೆಂಗೆ ಅಂತ ಮಿಟ್ಟಿಯಲ್ಲಿ ಮಣ್ಣಿನಲ್ಲಿ ಮಣ್ಣು ಮಾಡ್ತೇವೆ, ನಿಮ್ಮನ್ನ ಮಣ್ಣಿನಲ್ಲಿ ಮಣ್ಣು ಮಾಡುವಲ್ಲಿವರೆಗೆ ನಮ್ಮ ಕಾರ್ಯಾಚರಣೆ ಮುಂದುವರಿತದೆ ಅಂತ ಏನು ಪ್ರಧಾನಿಯವರು ಹೇಳಿದ್ರಲ್ಲ, ಅದೇ ರೋಷಾವೇಶದಲ್ಲಿ ಅದೇ ದೇಶಭಕ್ತಿಯಲ್ಲಿ ಆ 26 ಜನ ಹೆಣ್ಣು ಮಕ್ಕಳ ಸಿಂಧೂರವನ್ನು ಕಳೆದಂಥ ಆ ಹೇಯ ಕೃತ್ಯಕ್ಕೆ ಭಾಗಿಯಾದಂಥ ಹೇಡಿಗಳನ್ನ, ದೇಶದ್ರೋಹಿಗಳನ್ನ, ಆ ರಕ್ತ ಪಿಪಾಸುಗಳನ್ನ ಚೆಂಡಾಡುವ ಕೆಲಸದಲ್ಲಿ ಒಬ್ಬನ ತಲೆ ಉರುಳಿದೆ. ಇದು ಇಡೀ ದೇಶ ಸಂಭ್ರಮಿಸುವಂತ ಒಂದು ಸುದ್ದಿ ಅನ್ನುವ ಕಾರಣಕ್ಕಾಗಿ ನಿಮ್ಮೆದುರು ಹೇಳ್ತಾ ಇದ್ದೇನೆ. ಅದರ ಜೊತೆ ಟರ್ಕಿಗೆ ಸಂಪೂರ್ಣವಾಗಿ ಟರ್ಕಿಯನ್ನ ನಿರ್ಬಂಧಿಸುವ ಎಲ್ಲ ಚಟುವಟಿಕೆಗಳು ನಡೀತಾ ಇದೆ. ಟರ್ಕಿ ಕೇವಲ ಡ್ರೋನ್ ಅನ್ನ ಕೊಟ್ಟದ್ದಲ್ಲ, ಬೆಳಗ್ಗೆಯ ನನ್ನ ವಿಡಿಯೋದಲ್ಲೂ ಹೇಳಿದ್ದೇನೆ, ಟರ್ಕಿ ಡ್ರೋನ್ ಅನ್ನು ಕೊಟ್ಟದ್ದಲ್ಲ, ಟರ್ಕಿ ಡ್ರೋನಿನ ಆಪರೇಟರ್ಸ್ ಅನ್ನು ಕೊಟ್ಟಿದೆ. ಯಾಕೆಂತಂದ್ರೆ 15,000ಕ್ಕೂ ಹೆಚ್ಚು ಜನ ಸೈನಿಕರು ರಾಜೀನಾಮೆ ಕೊಟ್ಟಿದ್ರು. ಆಮೇಲೆ ಎಂಥ ಒಂದು ಅದ್ಭುತವಾದಂಥ ಜಗತ್ತಿನ ಶ್ರೇಷ್ಠ ವೆಪನ್ಸ್ಗಳನ್ನು ಬೇಕಾ ನೀವು pakistan ದವ್ರಿಗೆ ಕೊಡಿ, ಅವರು ನಮ್ಮೂರಿನ ಪೆಟ್ಲಂಡೆ ಹಾಗೇನೆ ಹೊಡೆಯುವುದು. ಅದು F-16 ಇರ್ಬೋದು, ನಿಮ್ಮ ಚೈನಾದ ಅದ್ಭುತವಾದಂಥ ಶಸ್ತ್ರಾಸ್ತ್ರಗಳಿರ್ಬೋದು, ಅಥವಾ ಟರ್ಕಿಯ ಡ್ರೋನ್ ಇರ್ಬೋದು, ಯಾವುದೇ ಇದ್ರೂ ಕೂಡ ಅವರಿಗೆ ಆಪರೇಷನ್ ಗೊತ್ತಿಲ್ಲ.
71ನೇ ಇಸ್ವಿ ಅಲ್ಲ, 4 ಯುದ್ಧಗಳಲ್ಲೂ ಇದು ನಮಗೆ ಅಲ್ಲಲ್ಲಿ ಅಲ್ಲಲ್ಲಿ ಸಿಗ್ತದೆ. ಹೀಗೆ ಇಂತಹ ಸಂದರ್ಭದಲ್ಲಿ ಟರ್ಕಿ ಕೇವಲ ಡ್ರೋನ್ ಕೊಟ್ಟದ್ದಷ್ಟೇ ಅಲ್ಲ, ನೇರವಾದ ಇನ್ವಾಲ್ವ್ಮೆಂಟ್ ಇದೆ ಅನ್ನೋದನ್ನ ಆ 2 ಆಪರೇಟರನ್ನ ಕೊಂದು ಕಳೆಯುವ ಮೂಲಕ ನಮ್ಮ ಭಾರತೀಯ ಸೇನೆ ಟರ್ಕಿಯ ಇಡೀಯದಾದಂಥ ಕೃತಜ್ಞತೆಯ ಮತ್ತು ಮುಸ್ಲಿಂ ಸಮುದಾಯ ನಮ್ಮ ಧಾರ್ಮಿಕರು, ನಮ್ಮ ಧರ್ಮದವರು, ನಮ್ಮ ಧರ್ಮದ ದೇಶ ಅನ್ನುವ ಆ ಒಂದು ಕಾರಣಕ್ಕಾಗಿ ಅವರು ಭಾರತ ಸಹಕಾರ ಮಾಡಿದಂಥ ಎಲ್ಲ ಸಹಾಯ ಸಹಕಾರದ ಆ ಒಂದು ಒಲವಿನ ಕಾಣಿಕೆಯನ್ನು ಮರೆತು ಅವರು ನಮಗೆ ಕೊನೆಗೂ ಚೂರಿ ಹಾಕಿದರು, ಬ್ಯಾಕ್ ಸ್ಟ್ಯಾಬ್ ಮಾಡಿದರು. ಅದಕ್ಕಾಗಿ ಅವರಿಗೆ ಇವತ್ತು ಸಾವಿರ ಸಾವಿರ ಕೋಟಿ ಲಾಸ್ ಆಗಿದೆ. ಇಡೀ ನಮಗೆ ಪ್ರವಾಸ ಬೇಡ, ದೇಶ ಬೇಕು ಅನ್ನುವಂಥ ಕೂಗು, ಎಲ್ಲ ಪ್ರವಾಸಿ ಒಂದು ಪ್ಯಾಕೇಜ್ಗಳು ಬಂದಾಗಿದ್ದಾವೆ. ಅವರ ಇನ್ವೆಸ್ಟ್ಮೆಂಟ್ ಇದ್ದದ್ದನ್ನು ಕೂಡ ಅದನ್ನು ಕೂಡ ಕ್ಯಾನ್ಸಲ್ ಮಾಡಲಾಗಿದೆ. ಆಮೇಲೆ ಯಾವ್ಯಾವುದೋ ಕಾಂಟ್ರಾಕ್ಟರ್ಗಳಲ್ಲಿ ಅವರು ಟರ್ಕಿ ಮೂಲದ ಕಂಪನಿಗಳ ಇನ್ವಾಲ್ವ್ಮೆಂಟ್ ಇತ್ತು, ಅದನ್ನು ಕೂಡ ಕ್ಯಾನ್ಸಲ್ ಮಾಡಲಾಗಿದೆ. ಹಾಗಾಗಿ ಟರ್ಕಿಯನ್ನು ಸಂಪೂರ್ಣವಾಗಿ ಭಾರತದಲ್ಲಿ ಬ್ಯಾನ್ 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 ಮಾಡಲಾಗಿದೆ. ಇನ್ನು ಲೇಟೆಸ್ಟ್ ಒಂದು ಡೆವಲಪ್ಮೆಂಟ್ ಏನು ಅಂತಂದರೆ, ಸಂಪೂರ್ಣವಾಗಿ ಏನು 16ಕ್ಕೂ ಹೆಚ್ಚು ಏರ್ ಸ್ಟ್ರಿಪ್ಗಳು, ಏರ್ ಬೇಸ್ಗಳು ನಾಶಗೊಂಡಿದ್ದಾವೆ pakistan ದಲ್ಲಿ. ನಾವು ಗೆದ್ದಿದ್ದೇವೆ ಅನ್ನುವಂಥ ಸಂಭ್ರಮದ ಆಚರಣೆಯನ್ನ ಸುಳ್ಳಾಗಿ ಭ್ರಮಿತವಾಗಿ ಮಾಡ್ತಾ ಮಾಡ್ತಾ ಈಗ ವಾಸ್ತವಕ್ಕಿಳಿದಿದ್ದಾರೆ. ಯಾವ್ಯಾವುದೆಲ್ಲ ರಿಪೇರಿ ಮಾಡಲಿಕ್ಕಾಗತ್ತೆ ಅದನ್ನು ರಿಪೇರಿ ಮಾಡುವ ಮತ್ತು ರಿಪೇರಿ ಮಾಡಲಿಕ್ಕಾಗದೇ ಇದ್ದಂಥ ಸ್ಥಿತಿಗೆ ಪರ್ಯಾಯವಾಗಿ ಏರ್ ಬೇಸನ್ನು ಕಟ್ಟುವ ಕೆಲಸಕ್ಕೆ pakistan ಮುಂದಾಗಿದೆ. ಭಾರತ ಗಡಿಯಲ್ಲಿ ಸೈನಿಕರೊಟ್ಟಿಗೆ ರಾಜನಾಥ್ ಸಿಂಗ್ ಮಾತಾಡುವಂಥ ಸಂದರ್ಭದಲ್ಲಿ, ಅವರನ್ನು ಹುರಿದುಂಬಿಸುವ ಸಂದರ್ಭದಲ್ಲಿ ಮತ್ತೆ ಹೇಳಿದ್ದಾರೆ, terror and talk, terror and trade, terror and tourism, ಮತ್ತೆ ಟೆರರ್ ಅಂಡ್ ವಾಟರ್. ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯಲಿಕ್ಕೆ ಸಾಧ್ಯ ಇಲ್ಲ. ಭಾರತ ಯಾವುದೇ ರೀತಿಯಲ್ಲೂ ಕಾಂಪ್ರಮೈಸ್ ಇಲ್ಲ. ಭಾರತದ ನಡೆ ಸ್ಪಷ್ಟ, ಭಾರತದ ನುಡಿ ಸ್ಪಷ್ಟ. ಭಾರತಕ್ಕೆ ಕೆಣಕಿ ಬಂದರೆ ಮತ್ತೆ ಆಕ್ಟ್ ಆಫ್ ವಾರ್ 100% ಸಿದ್ಧ. ಇನ್ನು ಮುಂದೆ ಮಾತುಕತೆ ಇಲ್ಲ, ಯಾವುದೂ ಇಲ್ಲ, ಗನ್ನಿನ ತುದಿಯಲ್ಲೇ ಮಾತಾಡ್ತೇವೆ. ಯಾವುದೇ ರಾಜತಾಂತ್ರಿಕವಾಗಿ ಇವತ್ತೇನನ್ನು ನಾವು ಬರ್ಖಾಸ್ತ್ ಮಾಡಿದ್ದೇವೆ, ಬ್ಯಾನ್ ಮಾಡಿದ್ದೇವೆ, ರದ್ದು ಮಾಡಿದ್ದೇವೆ, ಅದರ ಪುನರುತ್ಥಾನದ ಪ್ರಶ್ನೆಯೇ ಇಲ್ಲ ಅನ್ನುವಂಥ ಮಾತಾಡುವ ಮೂಲಕ pakistan ಕ್ಕೆ ಸರಿಯಾದ ಒಂದು ಹೇಳಿಕೆಯನ್ನ, ಸರಿಯಾದ ತಪರಾಕಿಯನ್ನ ಕೊಟ್ಟಿದ್ದಾರೆ. pakistan ಮತ್ತೆ ಬೇಡ್ತಾ ಇದೆ, ನೀರು ಕೊಡಿ, ಆಹಾರ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ. ಈ ಬೇಡುವಿಕೆಗೆ ಯಾವುದೇ ಕರುಣೆಯ ಪ್ರಶ್ನೆ ಇಲ್ಲ, ಮಾನವೀಯತೆಯ ಪ್ರಶ್ನೆ ಇಲ್ಲ ಅನ್ನುವಂಥ ಒಂದು ಮಾತನಾಡಿದ್ದಾರೆ. ಬಲೂಚಿಸ್ತಾನ್ ಬಹಳ ದೀರ್ಘವಾಗಿ, ದಿಟ್ಟವಾಗಿ, ನಿರಂತರವಾಗಿ ತನ್ನ ಇಡೀ ದೇಶ ಸಪರೇಟ್ ಆಗಿದೆ, ಪಾಕಿಸ್ತಾನಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಘೋಷಣೆ ಮಾಡಿದೆ. ಪ್ರತ್ಯೇಕ ದೇಶದ ಪುನರುತ್ಥಾನದ ಉತ್ಥಾನದ ಹಾದಿಯಲ್ಲಿ ಅದು ಎಲ್ಲ ಚಟುವಟಿಕೆಗಳನ್ನು ಮಾಡ್ತಾ ಇದೆ. ಇಲ್ಲಿವರೆಗಿನ ಈ ಒಂದು ಅಪ್ಡೇಟು ನಿಮಗೆ ಕೊಡಬೇಕು ಅಂತಿತ್ತು, ಕೊಟ್ಟಿದ್ದೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಪತ್ರಿಕೋದ್ಯಮಕ್ಕೆ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಿ. ಜೈ ಭಾರತ ಮಾತೆ, ವಂದೇ ಮಾತರಂ. ದೇಶದ ಭಾವನಾತ್ಮಕವಾದಂಥ ಈ ನೆಲೆಗಟ್ಟಿನಲ್ಲಿ ದೇಶದ ಸಮಗ್ರತೆ, ಭದ್ರತೆ ಮತ್ತು ಅಖಂಡತೆಗಾಗಿ ಹೋರಾಡುವಂಥ ದೇಶದ ಸರ್ಕಾರಕ್ಕೆ, ಮೋದಿಯ ಒಂದು ನಿಲುವಿಗೆ ನಾವು ಬದ್ಧರಾಗಿರಬೇಕು, ನಾವು ಒಂದಾಗಿರಬೇಕು ಅಂತ ಹೇಳ್ತಾ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.